ನಮಸ್ಕಾರ, ನಾನು ನಿಮ್ಮ ಪಾರ್ವತಿ. ನಾವಿವತ್ತು ನೋಡ್ತಾ ಇದ್ದೀವಿ ಕೊಪ್ಪಳ ಗವಿಸಿದ್ದೇಶ್ವರ ಮಠ. ಫೇಮಸ್ ಗವಿಸಿದ್ದೇಶ್ವರ ಮಠ ಅಂತ ಹೇಳಿದ ತಕ್ಷಣ ನಿಮಗೆಲ್ಲ ನೆನಪಾಗೋದು ಈ ಒಂದು ಕಲ್ಲಿನಲ್ಲಿ ಮೂರ್ತಿಗಳನ್ನು ನೋಡೋದು. ಈ ಕಲ್ಲಿನಲ್ಲಿ ಆಕೃತಿಗಳನ್ನು ಯಾವ ರೀತಿ ಮಾಡಿದ್ದಾರೆ, ನಮ್ಮ ಕ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಸ್ವಾಮಿ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನೋಡೋಣ ಬನ್ನಿ. ಬನ್ನಿ, ಈಗ ನಾವು ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಹೇಗಿದೆ ಅಂತ ನೋಡೋಣ.
ಈಕೆ ರೀಲ್ಸ್ ಮಾಡಿ ನಾನು ತೋರ್ಸ್ ಮತ್ತೆ
ಹಾಯ್ ಮಾಡ್ರಿ, ಹಾಯ್ ಹಾಯ್ ಮಾಡ್ರಿ ಅಮ್ಮ, ಹಾಯ್ ಮಾಡ.
ಯೂಟ್ಯೂಬ್ ದಾರ ಹೇಳ್ತಾರಲ್ಲ.
ನೋಡೋಣ ಬನ್ನಿ ಯಾವ ರೀತಿ ಕೊಪ್ಪಳದ ಒಂದು ಗವಿಸಿದ್ದೇಶ್ವರ ಮಠವನ್ನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ಯೂಟ್ಯೂಬ್ನಾಗ ಬಿಡಕ್ಕೆ
ಹಾ ನೋಡಿ
ಇವ್ರು ದೀಡ್ ನಮಸ್ಕಾರ ಹಾಕಕ್ ಒಂದೊಂದ್ ಹೆಜ್ಜೆ ಇಡ್ತಿರ್ತಾರಲ್ಲ, ಹಂಗೆ ಯಾಕೆ ಲೇಟ್ ಆಗತ್ತಾರ?
ಯಾವ ರೀತಿ ಕಲ್ಲಿನ ಆಕೃತಿಗಳನ್ನ ಈಗ ತಾನೇ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಕೇಳಿದ್ಯಾ?
ಕಾಯಿ ಹೊಡಿಯೋ ಕಾಯಿ ಹೊಡಿಯೋ.
ಅವ ಇಲ್ಲ ಅದಾನ. ಯಾಕ?
ಓಡ್ ವೇದ ಫಾಸ್ಟ್.
ಇದು ವಿಚಾರಣೆ ಕೇಂದ್ರ, ಎನ್ಕ್ವೈರಿ.
ನೀನು ಹೋಗಂ ಬಾರಪ್ಪ ಅಂದ್ರೆ ನೀನು ಟೈಮ್ ಟೈಮ್
ಈಗ ನಾವು ಕೈ ತೊಳೆಯೋಣ ಬನ್ನಿ.
ದ್ವಾರ ಬಾಗಿಲು.
ಇದು ಹೆಬ್ಬಾಗಿಲು, ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಹೆಬ್ಬಾಗಿಲು. ನೋಡ್ತಾ ಇದ್ದೀರಲ್ಲ ಜನ.
ಟಿಪಿಕಲ್ ಯೂಟ್ಯೂಬರ್. ತೂ ತು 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 ನೆಲಕ್ ನೋವಾತ್ ನೋಡು, ಅಳಕತ್ ನೋಡೋದನ್ನೆಲ್ಲ.
ನಾವೀಗ ಒಳಗಡೆ ಹೋಗೋಣ ಬನ್ನಿ. ಮೆಟ್ಲು ಅದಾವು, ಅದು ಬೇಡ ಅಂದ್ರೆ ನಿಮಗೆ ಕಾಲ್ನಡಿಗೆಯಿಂದ ಮೇಲೆ ಹತ್ಬೋದು.
ಕ್ಲೋಸ್
ಅಲ್ಲಿ
ನೋಡಿ, ಇಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ನಡೀತಾ ಇದೆ. ಈ ಶಿಕ್ಷಣಕ್ಕೆ ತವರೂರಾಗಿದೆ. ಒಂದು ಸಂಸ್ಕೃತಿಯ ಒಂದು ಬೆಳವಣಿಗೆಯನ್ನು ನೋಡಬೇಕಾದ್ರೆ ನಾವು ಕೊಪ್ಪಳದಲ್ಲಿ ಮಾತ್ರ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನಮ್ಮ ಒಂದು ಕೊಪ್ಪಳದ ಗವಿಸಿದ್ದೇಶ್ವರ ಮಠವನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ವಿಶ್ರಾಂತಿ ತೆಗೆದುಕೊಳ್ಳೋಕೆ ಮರಗಿಡಗಳು. ಆದರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಸ್ವಾಮಿಗಳು ನ್ಯೂಯಾರ್ಕ್ ಪ್ರವಾಸವನ್ನು ಮಾಡಿದ್ದಾರಂತೆ. ಹಾಗಾಗಿ ನಾವು ನಿಮ್ಗೆ ಸ್ವಾಮಿಗಳನ್ನ ತೋರ್ಸೋಕ್ಕಾಗಲ್ಲ. ನೋಡಿ ಯಾವ ರೀತಿ ಕ್ಲೀನಾಗಿದೆ. ನಾವೀಗ ಮೇನ್ ಮೇನ್ ದ್ವಾರಪಾಗಲ ಅಂದರೆ ಮೇನ್ ನಾವು ಗವಿಸಿದ್ದೇಶ್ವರ ಸ್ವಾಮಿಯನ್ನು ನೋಡೋಣ ಬನ್ನಿ.
ಬರ್ರಿ ಬರ್ರಿ ಗಡಂಗ.
ಈ ರೀತಿ ಇದು ಮೇನ್ ಗರ್ಭಗುಡಿ.
ಗರ್ಭಗುಡಿ.
ನಾವೀಗ ಇಲ್ಲಿ ಒಳಗಡೆ ಪ್ರವೇಶ ಮಾಡೋಣ ಬನ್ನಿ.
ತಮ್ಮ, ನಾ ಪ್ರವೇಶ ಮಾಡಿಸ್ತೀನಿ, ಒಳಗೆ ಬರು.
ಹೊರಗೆ ಯಾರು ಬರ್ಬೇಕು, ಅಲ್ಲಿ ಯಾರು ಹಿಡಿಬೇಕಲ್ಲ.
ಹ್ಞೂ.
ಮಾಮ, ಪ್ರವೇಶ ಮಾಡೋಣ ಬನ್ನಿ.
ಮಾಡಿದ್ದೀನಿ ಅಷ್ಟೇ. ಏನು ನೋಡು, ಇಷ್ಟೇ ಕಾಣೋದು. ನೋಡಿದ್ನಂದ್ರೆ ಬೈತಾರೆ ಮತ್ತೆ. ಹ್ಞೂ.
ಗರ್ಭಗುಡಿ, ಮೇನ್ ಗರ್ಭಗುಡಿ.
ಮಾಮ.
ಸೇಮ್ ಅದ.
ಹ್ಮ್.
ಮೊದಲಿನ ಕಾಲದಲ್ಲಿ ಗರ್ಭಗುಡಿಗಳನ್ನ ಆ, ಬಗ್ಗಿ ಹೋಗುವ ಹಾಗೆ ಮಾಡ್ತಾ ಇದ್ರು. ಈ ಕೊಪ್ಪಳದ ಗವಿಸಿದ್ದೇಶ್ವರ ಮಠವನ್ನು ಅದೇ ರೀತಿ ಗರ್ಭಗುಡಿಯನ್ನು ಮಾಡ್ತಾ ಇದ್ದಾರೆ.
ನೀವು ಆನ್ಲೈನ್ ಅರ್ಜಿ ಹಾಕ್ರಿ ಅಂತ ಅಲ್ಲಿ ಆನ್ಲೈನಾಗೆಲ್ಲ ಕೊಟ್ಟಾರ.
ನೋಡ್ತಿದ್ದೀರಲ್ಲ ವೀಕ್ಷಕರೇ, ನಾವೀಗ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಮೇಲಿದ್ದೇವೆ. ನೋಡ್ತಿದ್ದೀರಲ್ಲ ವೀಕ್ಷಕರೇ, ನಾವೀಗ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಪೂರ್ತಿ ಮೇಲ್ಗಡೆ ಇದ್ದೇವೆ. ನೋಡ್ರಿ ಯಾವ ರೀತಿ ಇದೆ. ಕೆಳಗೆ ಮೇಲೆ ನಿಂತು ಕೆಳಗೆ ನೋಡಿದಾಗ ಈ ರೀತಿ ಸುಂದರವಾಗಿ ಕಾಣಿಸ್ತದೆ.
ಹ್ಮ್ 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 ಹ್ಮ್.
ಮಣಿಪುರ ಶಾಂತವೀರ ಮಹಾಸ್ವಾಮಿಗಳ ಒಂದು ಗದ್ದುಗೆಯನ್ನ ಈಗ ನಿರ್ಮಾಣ ಮಾಡ್ತಾ ಇದೆ. ಇದು ಇನ್ನೂ ಪ್ರಗತಿಯಲ್ಲಿದೆ. ಇದನ್ನ ಈಗ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಇನ್ನು ಮೇನ್
ಬೇಸ್ಮೆಂಟ್.
ಬೇಸ್ಮೆಂಟ್
ಶಿವಗಂಗಾಧರೇಶ್ವರ.
ಶಿವಗಂಗಾಧರೇಶ್ವರ ಸ್ವಾಮಿಗಳ ಒಂದು ಗದ್ದುಗೆ, ಮೇನ್ ಗದ್ದುಗೆ. ಈ ಕಡೆ ನೋಡಿ, ನಾವೀಗ ಪೂರ್ತಿ ಮೇಲಿದ್ದೇವೆ. ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಒಂದು ಬೆಟ್ಟದ ಮೇಲಿದ್ದೇವೆ. ಇಲ್ಲಿಂದ ನೋಡಿದ್ರೆ ನಮಗೆ ಇಡೀ ಒಂದು ಕೊಪ್ಪಳ ಒಂದು ಯಾವ ರೀತಿ ಸುಂದರವಾದ ನೋಟವನ್ನ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ಲ. ಸುಂದರವಾದ ನೀರಿನ ಕೊಳ, ನಡುವೆ ಒಂದು ದೇವಸ್ಥಾನವಿದೆ. ಯಾವ ರೀತಿ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಬನ್ನಿ ಹೋಗೋಣ, ಅಲ್ಲೇ ಹೋಗೋಣ ಬನ್ನಿ.
ಇನ್ನು ಕನ್ಸ್ಟ್ರಕ್ಷನ್ ಪೆಂಡಿಂಗ್ ಇದೆ, ಯಾವುದು ಕಂಪ್ಲೀಟ್ ಆಗಿ ಮುಗ್ದಿಲ್ಲ.
ಏ ನೀರು ವರ್ಷ ಲೈಕ್ ಪಾಣಿ ಅಬು.
ನೋಡ್ತಾ ಇದ್ದೀರಲ್ಲ ಯಾವ ರೀತಿ
ಇಲ್ಲಿ ಮಟ್ಟ ಇರೋ ನೀರು ಅಲ್ಲಿ
ಸ್ವಾಮಿಗಳು ಶ್ರೀ ಬಂತು ಶ್ರೀ ಎರಡ್ನೂರು ವರ್ಷಗಳ ಹಿಂದಿನ ಒಂದು ಸ್ವಾಮಿಗಳು ಅವರ ಒಂದು ಗದ್ದಿಗೆ ಇದೆ. ಯಾವ ರೀತಿ ಕಲ್ಲಿನಿಂದ ಯಾವುದೇ ಒಂದು ದೇವಸ್ಥಾನ ಇಲ್ಲಿ ಕೊಪ್ಪಳದಲ್ಲಿ ಪ್ರತಿಯೊಂದು ಕಲ್ಲಿನಿಂದಲೇ ಮಾಡಿದ್ದಾರೆ, ಮಾಡಲ್ಪಟ್ಟಿದೆ. ಯಾವ ರೀತಿ ಕಲ್ಲುಗಳನ್ನ ಜೋಡಣೆ ಮಾಡಿದ್ದಾರೆ ನೋಡಿ, ತುಂಬಾ ಸುಂದರವಾಗಿ ಕಾಣಿಸುತ್ತೆ. ನಾವೀಗ ಅಲ್ಲಿ ಮೇಲೆ ಹೋಗಿದ್ವಿ ನೋಡಿ, ಪೂರ್ತಿ ಮೇಲೆ ಹೋಗಿದ್ವಿ. ನೋಡ್ತಾ ಇದ್ದೀರಲ್ಲ, ಇದಿಷ್ಟು ಈಗ ನಾವು ಹೋಗಿ ಬಂದಂತದ್ದು ಪ್ಲೇಸ್ ನೋಡಿದ್ರಲ್ಲ. ಇದು ಸುತ್ತಲೂ ಈ ಒಂದು ದೇವಸ್ಥಾನ ರುದ್ರಮುನಿ ಸ್ವಾಮಿಗಳ ದೇವಸ್ಥಾನ ಪೂರ್ತಿ ನೀರಿನಿಂದ ಸುತ್ತುವರಿಯಲ್ಪಟ್ಟಿದೆ. ನಾವೀಗ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೇವೆ. ನೋಡಿ, ಇವಾಗ ನಾವು ಭೋಜನಾಲಯಕ್ಕೆ ಬಂದಿದ್ದೇವೆ. ಈ ಭೋಜನಾಲಯದಲ್ಲಿ ಯಾವ ರೀತಿ ಊಟದ ವ್ಯವಸ್ಥೆ ಇದೆ, ಯಾವ ರೀತಿ ಅನ್ನ ಸಂತರ್ಪಣೆ ಮಾಡ್ತಾರೆ, ಯಾವ ರೀತಿ ಸಿಸ್ಟಮೆಟಿಕ್ ಆಗಿ ಒಂದು ಜನ ಕೂತಿದ್ದಾರೆ ನೋಡೋಣ ಬನ್ನಿ.
ತಗೋ.
ಯಾವ ರೀತಿ ಊಟದ ಇದು ಹುಗ್ಗಿ, ಮಜ್ಜಿಗೆ ಸಾರು, ಸಾರು, ಅನ್ನ, ಚಟ್ನಿ, ಉಪ್ಪಿನಕಾಯಿ. ಇಷ್ಟೊತ್ತನ ನೀವು ಕೊಪ್ಪಳದ ಒಂದು ಗವಿಸಿದ್ದೇಶ್ವರ ಮಠದ ಒಂದು ವೀಕ್ಷಣೆಯನ್ನ ಮಾಡಿದ್ವಿ. ಈಗ ನಾವು ಆ, ಇದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಆ, ದಯವಿಟ್ಟು ಈ ವಿಡಿಯೋನ ತಪ್ಪದೆ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.